ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸಣ್ಣ ರಿಕ್ವೆಸ್ಟು, ನೀವೇನಾದರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿ ಈ ಒಂದು ವಿಡಿಯೋನ ನೋಡ್ತಿದ್ರೆ ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ಲೈಫಲ್ಲಿ ಇರಲೇಬೇಕಾದ ಫ್ರೀ ಮತ್ತು ಅಷ್ಟೇ ಸ್ಪೆಷಲ್ ಫೀಚರ್ಸ್ ಇರುವಂಥ ಆ್ಯಪ್ಸ್ ಮತ್ತು ವೆಬ್ಸೈಟ್ ರಿಲೇಟೆಡ್ ಎಲ್ಲ ರೀತಿಯ ಬೆಸ್ಟ್ ಕಂಟೆಂಟ್ ವಿಡಿಯೋಗಳು ನಿಮಗೆ ಫ್ಯೂಚರಲ್ಲಿ ಈ ಚಾನಲಲ್ಲಿ ಸಿಗುತ್ತೆ. So let's get started.
ಎಡಿಟಿಂಗಿಗೆ ನಾನು ಬಳಸ್ತಿರೋದು ಪಿಕ್ಸಾರ್ಟ್ ಆ್ಯಪನ್ನು. ನಿಮ್ಮ ಮೊಬೈಲಲ್ಲಿ ಈ ಆ್ಯಪ್ ಇಲ್ಲ ಅಂದರೆ ಪ್ಲೇಸ್ಟೋರಿಂದ ಪಿಕ್ಸಾರ್ಟ್ ಅಂತ ಸರ್ಚ್ ಮಾಡಿ ಇನ್ಸ್ಟಾಲ್ ಮಾಡಿ. ಆ್ಯಪ್ನ ಓಪನ್ ಮಾಡಿದ ಮೇಲೆ first box edit a photo ಮೇಲೆ ಕ್ಲಿಕ್ ಮಾಡಿ. ಈಗ ನಿಮ್ಮ ಗ್ಯಾಲರಿಯಲ್ಲಿರೋ ಹಾಗೆ ನೀವು ಇನ್ಸ್ಟಾಗ್ರಾಮಲ್ಲಿ ಡಿ ಪಿ ಆಗಿ ಸೆಟ್ ಮಾಡಬೇಕು ಅಂತಿರೋ ನಿಮ್ಮ ಒಂದು ಫೋಟೋನ ಸೆಲೆಕ್ಟ್ ಮಾಡಿ. ಫೋಟೋ ಓಪನ್ ಆದಮೇಲೆ ಈಗ ಇದಕ್ಕೆ ಎಫೆಕ್ಟ್ಸ್ ಆ್ಯಡ್ ಮಾಡೋಣ. ಅದಕ್ಕಾಗಿ ಇಲ್ಲಿ ಕಾಣ್ತಿರೋ ಎಫೆಕ್ಟ್ಸ್ ಮೇಲೆ ಕ್ಲಿಕ್ ಮಾಡಿ. ಈಗ ಇಲ್ಲಿ ನಿಮಗೆ ಸುಮಾರು ರೀತಿಯ ಎಫೆಕ್ಟ್ಸ್ ಸಿಕ್ಕತ್ತೆ. ಈಗ ಸಿಂಪಲ್ ಎಫೆಕ್ಟ್ ಸೆಲೆಕ್ಟ್ ಮಾಡಿ, ಅದರಲ್ಲಿ ಫಸ್ಟ್ ಒನ್ ಡಾಡ್ಜರ್ ಎಫೆಕ್ಟ್ ಅನ್ನ ಸೆಲೆಕ್ಟ್ ಮಾಡಿ. ಮತ್ತೊಂದ್ಸಲ ಡಾಡ್ಜರ್ ಮೇಲೆ ಕ್ಲಿಕ್ ಮಾಡಿದ್ರೆ ಫೇಡ್ ಅನ್ನ ಹಂಡ್ರೆಡಕ್ಕೆ ಸೆಟ್ ಮಾಡಿ. ನಂತರ ಮೇಲೆ ಕಾರ್ನರ್ ಅಲ್ಲಿ ಕಾಣ್ತಿರೋ ಪಾಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಈಗ ಮತ್ತೆ ಎಫೆಕ್ಟ್ಸ್ಗೆ ಹೋಗಿ ಬ್ಲರ್ ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಲಾಸ್ಟ್ ಅಲ್ಲಿ ಸ್ಮಾರ್ಟ್ ಬ್ಲರ್ ಮತ್ತೆ ಮೋಷನ್ ಬ್ಲರ್ ಇದೆ. ನೀವು ನಿಮ್ಮ ಫೋಟೋ ಯಾವುದರಲ್ಲಿ ಚೆನ್ನಾಗಿ ಕಾಣಿಸುತ್ತೋ ಅದನ್ನ ಆಯ್ಕೆ ಮಾಡಿ. ನಾನು ಸ್ಮಾರ್ಟ್ ಬ್ಲರ್ ಆಯ್ಕೆ ಮಾಡಿ ಮತ್ತೊಂದ್ಸಲ ಕ್ಲಿಕ್ ಮಾಡ್ತಿದ್ದೀನಿ. ಈಗಿಲ್ಲಿ ಕೆಲವೊಂದು ಸೆಟ್ಟಿಂಗ್ಸ್ಗಳನ್ನು ಮಾಡಬೇಕು. ಮ್ಯಾಕ್ಸ್ ಬ್ಲರ್ ಹನ್ನೆರಡು, ಹಾರ್ಡ್ನೆಸ್ ಹದಿನಾರು, ಫೇಡ್ ಇಪ್ಪತ್ತೈದಕ್ಕೆ ಸೆಟ್ ಮಾಡಿ. ಅಗೇನ್ ಮೇಲೆ ಕಾರ್ನರಲ್ಲಿ ಕಾಣ್ತಿರೋ ಪಾಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಸೇವ್ ಮಾಡಿ. ನಂತರ ಈಗ ಸರ್ಕಲ್ ಶೇಪ್ ಆ್ಯಡ್ ಮಾಡಿ. ಅದಕ್ಕಾಗಿ ಸ್ವಲ್ಪ ಸ್ಕ್ರೋಲ್ ಮಾಡಿದರೆ ಬಾರ್ಡರ್ ಪಕ್ಕದಲ್ಲಿ ಶೇಪ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಸರ್ಕಲನ್ನು ಫೋಟೋದ ಮೇಲೆ ಮತ್ತು ಕೆಳಗೆ ಎರಡು ಎಂಡ್ಗೆ ಟಚ್ ಆಗೋ ತನಕ ಎಕ್ಸ್ಟೆಂಡ್ ಮಾಡಿ. ನಂತರ ಕಲರಲ್ಲಿ ಬ್ಲ್ಯಾಕ್ ಕಲರ್ ಸೆಟ್ ಮಾಡಿ. ಕೊನೆಗೆ ಸ್ಕ್ರೋಲ್ ಮಾಡಿದರೆ ಇನ್ವರ್ಟ್ ಅಂತ ಇದೆ, ಅದನ್ನು ಸೆಲೆಕ್ಟ್ ಮಾಡಿ. ಎಸ್, ಅಗೇನ್ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಸೇವ್ ಮಾಡಿ. ಈಗ ನೇಮ್ ಆ್ಯಡ್ ಮಾಡೋದಕ್ಕೆ ಸ್ವಲ್ಪ ಎಡಗಡೆ ಸ್ಕ್ರೋಲ್ ಮಾಡಿದರೆ ಟೆಕ್ಸ್ಟ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ನೇಮ್ನ ಟೈಪ್ ಮಾಡಿದ ಮೇಲೆ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಸೇವ್ ಮಾಡಿ. ಈಗ ಇಲ್ಲಿ ಫಾಂಟ್ ಸೆಲೆಕ್ಟ್ ಮಾಡೋದಕ್ಕೆ ಇಲ್ಲಿ ಕಾಣ್ತಿರೋ ಸಿ ಆಲ್ ಮೇಲೆ ಕ್ಲಿಕ್ ಮಾಡಿ. ಮೇಲೆ ಸರ್ಚ್ ಬಾರಲ್ಲಿ ಹ್ಯಾಂಡಲ್ಸನ್ ಟೂ ಅಂತ ಸರ್ಚ್ ಮಾಡಿ. ಈ ಫಾಂಟ್ ತುಂಬ ಸ್ಟೈಲಿಶ್ ಆಗಿದೆ. ನೀವು ನಿಮಗೆ ಬೇಕಾದ ಫಾಂಟ್ ಅನ್ನು ಸಹ ಸೆಲೆಕ್ಟ್ ಮಾಡ್ಕೋಬಹುದು. ಈಗ ಇಲ್ಲಿ ಬಂದಿರೋ ಫಾಂಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಫಾಂಟ್ ಸ್ಟೈಲ್ ಯಾವ ರೀತಿ ಇದೆ ಅನ್ನೋದನ್ನ ನೋಡ್ಬೋದು. ಕ್ಲಿಕ್ ಮಾಡಿ ಸೆಲೆಕ್ಟ್ ಮಾಡಿ. ಕಲರ್ ಇಲ್ಲಿ ವೈಟೇ ಇರಲಿ. ಪಕ್ಕದಲ್ಲಿ ಸ್ಟ್ರೋಕ್ ಇದೆ, ಅದನ್ನು ಸೆಲೆಕ್ಟ್ ಮಾಡಿ ಬ್ಲ್ಯಾಕ್ ಕಲರ್ ಅನ್ನ ಸೆಟ್ ಮಾಡಿ. ನಂತರ ಹಾಗೆ ಸ್ಕ್ರೋಲ್ ಮಾಡಿದ್ರೆ ಲಾಸ್ಟ್ ಅಲ್ಲಿ ಫಾಂಟ್ ಸೈಜ್ ಇದೆ, ಕ್ಲಿಕ್ ಮಾಡಿ ಅರೌಂಡ್ ಟ್ವೆಂಟಿಗೆ ಫಾಂಟ್ ಸೈಜ್ ಅನ್ನ ಸೆಟ್ ಮಾಡಿ. ಈಗ ನೇಮ್ ಇರೋ ಟೆಕ್ಸ್ಟ್ ರೆಡಿ ಆಯಿತು. ಈಗ ಇದನ್ನು ಸರಿಯಾದ ಪ್ಲೇಸ್ಗೆ ಮೂವ್ ಮಾಡಿ ಸೇವ್ ಮಾಡಿ. ಈಗ ನೀವು ಆ್ಯಡ್ ಮಾಡಿರೋ ನೇಮ್ನ ಫಸ್ಟ್ ಲೆಟರ್ ಕಲರ್ನ ಚೇಂಜ್ ಮಾಡಿದರೆ ನೇಮ್ ಇನ್ನೂ ಅಟ್ರಾಕ್ಟಿವ್ ಆಗುತ್ತೆ. ಅದಕ್ಕಾಗಿ ಇಲ್ಲಿ ಲೇಯರ್ ಸಿಂಬಾಲ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ನೇಮ್ ಇರುವಂಥ ಲೇಯರನ್ನು ಕಾಣಿಸ್ತಿರೋ ಲಾಕ್ ಸಿಂಬಾಲ್ ಮೇಲೆ ಕ್ಲಿಕ್ ಮಾಡಿ ಫಸ್ಟ್ ಲಾಕ್ ಮಾಡಿ. ನಂತರ ನೇಮ್ ಲೇಯರನ್ನು ಸೆಲೆಕ್ಟ್ ಮಾಡಿ ಅಗೇನ್ ಮತ್ತೆ ಕ್ಲಿಕ್ ಮಾಡಿ ನೇಮ್ ಲೇಯರನ್ನು ಡೂಪ್ಲಿಕೇಟ್ ಮಾಡಿ.
ಈಗ ಲೇಯರ್ ಸಿಂಬಾಲ್ ಮೇಲೆ ಅಗೇನ್ ಕ್ಲಿಕ್ ಮಾಡಿ. ಲೇಯರ್ಸ್ ಹೈಡ್ ಆದಮೇಲೆ ಡೂಪ್ಲಿಕೇಟ್ ಮಾಡಿರೋ ನೇಮ್ ಲೇಯರ್ನ ಸೆಲೆಕ್ಟ್ ಮಾಡಿ ಡಬಲ್ ಕ್ಲಿಕ್ ಮಾಡಿ. ಈಗ ಕಲರನ್ನು ರೆಡ್ ಸೆಲೆಕ್ಟ್ ಮಾಡಿ. ಫಸ್ಟ್ ಲೆಟರನ್ನು ಬಿಟ್ಟು ಮಿಕ್ಕಿದೆಲ್ಲವನ್ನು ಕ್ಲಿಯರ್ ಮಾಡಿ. ಪಾಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಫೋಟೋವನ್ನು ಎರಡು ಫಿಂಗರಿಂದ ಜೂಮ್ ಮಾಡಿ. ಈ ರೆಡ್ ಕಲರಲ್ಲಿರೋ ಲೆಟರನ್ನು ನೇಮ್ ಇರೋ ಫಸ್ಟ್ ಲೆಟರ್ ಮೇಲೆ ಅಡ್ಜಸ್ಟ್ ಮಾಡಿ ಸರಿಯಾಗಿ ಪ್ಲೇಸ್ ಮಾಡಿ. ಈಗ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಸೇವ್ ಮಾಡಿ. ಎಸ್, ಈಗ ಡಿ ಪಿ ರೆಡಿ ಆಗಿದೆ. ಮೇಲೆ ಕಾಣ್ತಿರೋ ಸೇವ್ ಸಿಂಬಾಲ್ ಮೇಲೆ ಕ್ಲಿಕ್ ಮಾಡಿ save as J P G select ಮಾಡಿ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇದೇ ರೀತಿ ಫೋಟೋ ಎಡಿಟಿಂಗ್ ವಿಡಿಯೋಗಳು ಫ್ಯೂಚರಲ್ಲಿ ಇನ್ನೂ ಸಿಗುತ್ತೆ. ಅದಕ್ಕಾಗಿ ನೀವು ಮಾಡಬೇಕಾಗಿರೋದು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು. ನಿಮ್ಮ ಸಪೋರ್ಟ್ ಇದ್ದೇ ಇರುತ್ತೆ ಅಂತ ಭಾವಿಸಿ ಈ ವಿಡಿಯೋನ ಮುಗಿಸ್ತಿದ್ದೀನಿ. ವಿಡಿಯೋ ಹೆಲ್ಪ್ಫುಲ್ ಆಗಿತ್ತು ಅಂದರೆ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ.